ಅಂತ ಹೇಳಿದೆ ಅಲ್ವಾ, ವರ್ಕ್ ಫ್ರಮ್ ಹೋಮ್ ಅಂದರೆ ಎಲ್ರಿಗೂ ಗೊತ್ತು, ಮನೇಲಿ ಕುತ್ಕೊಂಡು ಮಾಡೋ ಅಂಥ ಕೆಲಸ. ಅಂದರೆ ಎಲ್ಲರೂ ರೀಸನ್ಸ್ ಇರುತ್ತೆ ಎಲ್ರಿಗೂ ಕೂಡ. ಅಂದರೆ ಒಬ್ಬೊಬ್ರಿಗೆ ಈ ಥರ ಮಗು ಇರುತ್ತೆ, ಅದು ಚಿಕ್ಕ ಮಗು ಅದರಿಂದ ಬಿಟ್ಬಿಟ್ಟು ಲೇಡೀಸು, ಅದರಲ್ಲೂ ಹೇಳ್ಬೇಕಂದ್ರೆ ಹೌಸ್ ವೈಫು ಅಂದರೆ ಮನೇಲಿ ಇರ್ತಾರಲ್ವ ಅಂಥ ಹೆಂಗಸ್ರುಗಳಿಗೆ ಆ ಥರ ಆಸೆ ಎಲ್ರಿಗೂ ಕೂಡ ಇರುತ್ತೆ. ಆಗ್ಬೋದು ಅಟ್ಲೀಸ್ಟ್ ಇದರಿಂದ ನಾವು ಒಂದು ನಾಲ್ಕು ಕಾಸು ಸಂಪಾದನೆ ಮಾಡ್ಬೋದು.
Hello everyone, welcome to Moms and Babies YouTube channel. ಆದಷ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಬೆಳಗ್ಗೆನೆ ತುಂಬ ಮಳೆ ಬರ್ತಾ ಇದೆ. ಬೆಳಗ್ಗೆನೆ ಮಳೆ ಇದ್ದರೆ ಏನು ಕೆಲಸ ಮಾಡೋಕ್ಕೂ ಕೂಡ ತುಂಬ ಹಿಂಸೆನೇ. ಹಾಗೆ ಅಮ್ಮ ಇವತ್ತು ಮಂಡೇ ಅಲ್ವಾ, ಮಂಡೇ ಅದರಿಂದ ಪೂಜೆ ಮಾಡಿದ್ದಾರೆ ಮನೇಲಿ. ಮಂಡೇ ಅಂದರೆ ಎಲ್ರಿಗೂ ಕೂಡ ಪೂಜೆ ಮಾಡಲೇಬೇಕಲ್ವ. ಹಾಗೆ ನಾನ್ ವೆಜ್ ಅಂದ್ರೇ ಇಷ್ಟ ಆಗಲ್ಲ ಅವತ್ತೊಂದು ಒಂದು ದಿನ ಮಾತ್ರ ಎಲ್ರಿಗೂ, ನಮಗೂ ಅಷ್ಟೇ.
ಇವಾಗ ಸ್ನಾನ ಮಾಡ್ಕೊಂಡು ಬಂದಿದೆ. ಅಂದರೆ ಈಚೆ ತುಂಬ ಮಳೆ ಬರ್ತಾಯಿದೆ. ಮಳೆ ಆದ್ದರಿಂದ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡೋಕ್ಕಾಗಲ್ಲ ಅಂತೇಳಿ ಮಾಡಿಲ್ಲ. ಅಂದರೆ ಪಾಪುನು ಕೂಡ ನೈಟು ಸ್ವಲ್ಪ ನಿದ್ದೆನೇ ಕೊಟ್ಟಿರಲಿಲ್ಲ, ಅದರಿಂದ ನಿದ್ದೆನೇ ಮಾಡಿಲ್ಲ ಅಂಥೇಳಿ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡೋಕ್ಕಾಗಲ್ಲ ಅಂಥೇಳಿ ಮಾಡಲಿಲ್ಲ ಅಷ್ಟೇ. ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ಬೆಳಗ್ಗೆನೇ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ನಾನ ಮಾಡಿದ್ದೀನಿ. ಈಗ ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ. ನೆಕ್ಸ್ಟು ಇವತ್ತಿನ ಲಾಗಲ್ಲಿ ನಿಮ್ಗೆ ಏನು ತಿಳಿಸ್ಕೊಡ್ಬೇಕು ಅಂತ ಹೇಳಿ ಆಲ್ರೆಡಿ ತಮ್ಮೇಲೆ ನೋಡಿದ್ರೇ ಎಲ್ರಿಗೂ ಗೊತ್ತಾಗಿರುತ್ತೆ. ಅದ್ರ ಬಗ್ಗೆ ಇವಾಗ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ಆದಷ್ಟು ಸ್ವಲ್ಪ ಕತ್ತಲೆ ಇರುತ್ತೆ. ಕತ್ಲೆ ಅಂದರೆ ಸ್ವಲ್ಪ ಇಲ್ಲಿ ಕಿಟಕಿಗಳಿಲ್ಲ ಅಷ್ಟೊಂದು, ಹಳೆ ಮನೆ ಆದ್ದರಿಂದ. ಆಮೇಲೆ ಬೆಳಕು ಕೂಡ ಕಮ್ಮಿ, ಹಾಗೆ ವಾಯ್ಸ್ ಕೂಡ ಸರಿಯಾಗಿ ಕೇಳಿಸ್ಲಿಲ್ಲ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ಹೆಂಗೋ ಮಾಡಿ ವೀಡಿಯೋ ಮಾಡ್ತಾಯಿದ್ದೀನಿ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದವ್ರು ಲೈಕ್ ಮಾಡಿ. ಹಾಗೆ ಇವತ್ತು ಮೊದಲೇ ಹೇಳಿದ್ದೀನಲ್ವ, ವರ್ಕ್ ಫ್ರಮ್ ಹೋಮ್ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತೇಳಿ. ವರ್ಕ್ ಫ್ರಮ್ ಹೋಮ್ ಬಗ್ಗೆ ತಿಳ್ಕೊಬೇಕು ಅಂತ ಅನ್ನೋರು ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ವರ್ಕ್ ಫ್ರಮ್ ಹೋಮ್ ಅಂದ್ರೇ ಎಲ್ರಿಗೂ ಗೊತ್ತು, ಮನೇಲಿ ಕುತ್ಕೊಂಡು ಮಾಡೋ ಅಂಥ ಕೆಲಸ. ಎಲ್ಲರೂ ಕೂಡ ಅಂದರೆ ತುಂಬ ಜನಕ್ಕೆ ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ತುಂಬ ರೀಸನ್ಸ್ ಇರುತ್ತೆ. ಒಬ್ಬೊಬ್ರಿಗೆ ಏನಾದರೂ ಹುಷಾರಿರಲ್ಲ, ಅಂದರೆ ಹೊರಗಡೆ ಹೋಗಿ ದುಡಿಯೋಕ್ಕಾಗದೇ ಇರೋಷ್ಟು ಹುಷಾರಿರಲ್ಲ ಅದು. ಅಥವಾ ಒಬ್ಬೊಬ್ರಿಗೆ ಈಗ ಕೈ ಅಥವಾ ಕಾಲು ಈ ಥರ ಏನಾದರೂ ಇಲ್ಲದೆ ಇರೋಂಥದ್ದು, ಕಾಲಿಲ್ಲದೆ ಇರೋಂಥವ್ರು, ಕೈ ಇಲ್ಲದೆ ಇರೋಂಥವ್ರು, ಈ ರೀತಿ ತುಂಬ ಜನ ಇರ್ತಾರೆ. ಪಾಪ ಅವ್ರದ್ದು ಪ್ರಾಬ್ಲಮ್ಮು ಅವರಿಗೆ ಗೊತ್ತಿರತ್ತೆ. ಆ ರೀತಿ ಅದು ಅಲ್ಲದೆ ಈ ರೀತಿ ನೋಡಿ, ನನಗೆ ಮಗು ಇದೆ, ಇವಾಗ ನಾನು ಹೊರಗಡೆ ಹೋಗಿ ದುಡಿತೀನಿ ಅಂದರೆ ಆಗೋದಿಲ್ಲ, ಈ ರೀತಿ ಏನಾದರೂ ಒಂದು ರೀಸನ್ ಇರುತ್ತೆ. ಇಲ್ಲಾಂದರೆ ಮನೇಲಿ ಸ್ವಲ್ಪ ವಯಸ್ಸಾದವ್ರು ಇರ್ತಾರೆ, ಅಂದರೆ ಬೆಡ್ ರಿಟರ್ನ್ ಅಂದರೆ ಮನೆ ಫುಲ್ ಹಾಸಿಗೆ ಮೇಲೆ ಮಲಗ್ದಂಗೆ ಮಲಗಿರ್ತಾರಲ್ವ, ಅವ್ರನ್ನ ನೋಡ್ಕೊಳಕ್ಕೆ ಯಾರಾದರೂ ಒಬ್ರು ಇರಲೇಬೇಕು. ಅಂಥವ್ರು ಕೂಡ ಹೊರ್ಗಡೆ ಹೋಗಿ ದುಡಿತೀವಿ ಅಂದರೆ ಆಗೋದಿಲ್ಲ. ಈ ಥರ ತುಂಬ ರೀಸನ್ಸ್ ಇರುತ್ತೆ. ಹೊರಗಡೆ ಹೋಗಿ ದುಡಿಯೋಕ್ಕಾಗದೇ ಇದ್ದವರು ತುಂಬ ಜನ ಇದ್ದಾರೆ. ಬಟ್ ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ ಅಂದರೆ ಅವ್ರಿಗೆ ಅಮೌಂಟು ಅವಶ್ಯಕತೆಯೂ ಇರುತ್ತೆ, ಅಂದರೆ ಅವ್ರಿಗೆ ಮಂತ್ಲಿ ಇಷ್ಟು ಅರ್ನಿಂಗ್ಸ್ ಬೇಕು ಅನ್ನೋದು ಕೂಡ ಇರುತ್ತೆ. ಬಟ್ ಅವ್ರು ಹೊರಗಡೆ ಹೋಗಿ ದುಡಿತೀವಿ ಅನ್ನೋದು ಕೂಡ ಅವ್ರಿಗೆ ಆಗಲ್ಲ. ಈ ರೀತಿ ಏನಾದರೂ ಒಂದು ರೀಸನ್ ಇರುತ್ತೆ.
ಅಂದರೆ ಮಕ್ಕಳು ಒಂದು ಸ್ವಲ್ಪ ಚಿಕ್ಕೋರು ಇರ್ತಾರೆ, ಸ್ಕೂಲ್ಗೆ ಹೋಗಿ ಬರ್ತಾ ಇರ್ತಾರೆ, ಕರ್ಕೊಬರ್ಬೇಕು ಸ್ಕೂಲಿಂದ ಅಥವಾ ಸ್ಕೂಲಿಗೆ ಕರ್ಕೊಂಡೋಗಿ ಬಿಡಬೇಕು, ಈ ರೀತಿ ಏನಾದರೂ ಒಂದು ಜವಾಬ್ದಾರಿಗಳಿರ್ತವೆ. ವಯಸ್ಸಾದವ್ರ ಮನೇಲಿರ್ಬೋದು ಅಥವಾ ಏನಾದರೂ ಒಂದು ಈ ರೀತಿ ಏನಾದರೂ ಒಂದು ರೀಸನ್ ಇರುತ್ತೆ. ಅದರಿಂದ ಯಾರೂ ಕೂಡ ಹೊರಗಡೆ ಹೋಗಿ ದುಡಿಬೇಕು ಅಂತೇಳಿ ಅವ್ರಿಗೆ ದುಡಿಯೋ ಅವಶ್ಯಕತೆ ಇರುತ್ತೆ, ಬಟ್ ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ. ಅವಾಗ ಏನು ಮಾಡ್ತಾರೆ, ವರ್ಕ್ ಫ್ರಮ್ ಹೋಮ್ ಏನಾದರೂ ಇದೆಯಾ ಅಂತೇಳಿ ಸರ್ಚ್ ಮಾಡ್ತಾರೆ. ಅಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಹುಡುಕ್ತಾರೆ, ಹಾಗೆ ಫೇಸ್ಬುಕ್ಕಲ್ಲಿ ಹುಡುಕ್ತಾರೆ. ಯಾವ್ಯಾವುದು ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ಯಾವುದೋ ಪ್ಲಾಟ್ಫಾರ್ಮ್ ಇದೆಯೋ ಅಲ್ಲಿ ಎಲ್ಲದರಲ್ಲೂ ಕೂಡ ವರ್ಕ್ ಫ್ರಮ್ ಹೋಮ್ ಇದೆಯಾ ಅಂತೇಳಿ ಸರ್ಚ್ ಮಾಡ್ತಾನೆ ಇರ್ತಾರೆ. ಇವನ್ ನಾನು ಕೂಡ ಅದೇ ರೀತಿ ಮಾಡಿದ್ದೀನಿ, ಅದಕ್ಕೆ ನಾನು ಹೇಳ್ತಾ ಇರೋದು. ಯಾರು ಕೂಡ ಅಷ್ಟೇ ವರ್ಕ್ ಫ್ರಮ್ ಹೋಮ್ ಬೇಕು, ವರ್ಕ್ ಫ್ರಮ್ ಹೋಮಿಂದ ನಾವು ಉದ್ಧಾರ ಆಗ್ಬೋದು ಅಂದರೆ ನಾನು ಯಾವ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ನಾವು ಸಂಪಾದನೆ ಮಾಡ್ಬೋದು, ನಾವು ಒಂದು ನಾಲ್ಕು ಕಾಸು ಸಂಪಾದನೆ ಮಾಡ್ಬೋದು ಅಥವಾ ಅರ್ನಿಂಗ್ಸ್ ಮಾಡ್ಬೋದು ಅನ್ನೋದು ನನ್ನ ಪ್ರಕಾರ ಸುಳ್ಳು. ಇದನ್ನು ಯಾರು ಕೂಡ ನಂಬೇಡಿ. ವರ್ಕ್ ಫ್ರಮ್ ಹೋಮಿಂದ ಯಾವುದೇ ರೀತಿಯಾದ ಅರ್ನಿಂಗ್ಸ್ ಅಂತೂ ಆಗಲ್ಲ, ನಮ್ಮ ಕೈಯಲ್ಲಿರೋ ದುಡ್ಡನ್ನ ನಾವೇ ಕಳ್ಕೊಂಡಂಗೆ ಆಗತ್ತೆ ಅಷ್ಟೇ. ಹೇಗೆ ಅಂತಲೂ ಕೂಡ ನಾನು ಹೇಳ್ತೀನಿ. ಅಂದರೆ ಈ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಯಾವ ರೀತಿ ಹೇಳ್ಬೋದು ಅಂದರೆ, ಈಗ ವರ್ಕ್ ಫ್ರಮ್ ಹೋಮ್ ಅಂದರೆ ನಾವು ಮನೇಲಿ ಏನೇನು ವರ್ಕ್ ಮಾಡ್ಬೋದು ಅಂದರೆ ನಮ್ಮ ಮೊಬೈಲಲ್ಲೇ ಮಾಡ್ಬೋದು ಅಂತ ಬೇಕಾದ್ರೆ ಅವ್ರು ಹೇಳ್ಬಿಡ್ತಾರೆ. ಲ್ಯಾಪ್ಟಾಪೇ ಬೇಕು ಅಥವಾ ಕಂಪ್ಯೂಟರ್ ಬೇಕು, ಈ ಥರ ಏನೂ ಬೇಡ, ನೀವು ಮೊಬೈಲಲ್ಲೇ ವರ್ಕ್ ಮಾಡ್ಬೋದು ಅಂತಲೂ ಕೂಡ ಅವ್ರು ಹೇಳ್ತಾರೆ. ಬಟ್ ಯಾವ್ಯಾವ ರೀತಿ ಮಾಡ್ಬೋದು ಅನ್ನೋದು ಮಾತ್ರ ಅವ್ರು ಹೇಳೋದಿಲ್ಲ. ಅದು ನೋಡಿ ನಾನು ಹೇಳ್ತೀನಿ. ವರ್ಕ್ ಫ್ರಮ್ ಹೋಮ್ ಅಂದರೆ ನೀವು ಟೆಲಿಕಾಲರಾಗೂ ವರ್ಕ್ ಮಾಡ್ಬೋದು, ಮನೇಲೇ ಕೂತ್ಕೊಂಡು ಕಾಲ್ ಮಾಡಿಕೊಂಡು ವರ್ಕ್ ಮಾಡ್ಬೋದು, ಅದೊಂದಿದೆ. ಅದಾದಮೇಲೆ ಟೈಪಿಂಗ್ ವರ್ಕ್ ಮಾಡ್ಬೋದು. ಅಂದರೆ ಟೈಪ್ ಮಾಡಿ ಕೊಡೋದ್ರಿಂದ ದುಡ್ಡು ಕೊಡ್ತೀವಿ ಅನ್ನೋದು ಕೂಡ, ಇಷ್ಟು ಒಂದು ಪೇಜ್ಗೆ ಇಷ್ಟು ಅಮೌಂಟ್ ಕೊಡ್ತೀವಿ ಅನ್ನೋದು ಕೂಡ ಅದು ಒಂದು ವರ್ಕ್ ಇದೆ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು, ಅದು ಕೂಡ ಮಾಡ್ಬೋದು. ಅದ್ರ ಜೊತೆಗೆ ರೈಟಿಂಗ್ ವರ್ಕು ಅಂದರೆ ಇವಾಗ ಸ್ಟೂಡೆಂಟ್ಸ್ಗಳಿಗೆ ನೋಟ್ಸ್ ಬರ್ಕೊಡೋದು, ಇದ್ರ ಮುಖಾಂತರನೂ ನೀವು ದುಡ್ಡನ್ನ ಸಂಪಾದನೆ ಮಾಡ್ಬೋದು ಅನ್ನೋದು ಕೂಡ ಇದು ಒಂದು ಕೂಡ ವರ್ಕ್ ಫ್ರಮ್ ಹೋಮು. ಇದು ಎಲ್ರಿಗೂ ಕೂಡ ಗೊತ್ತಿರೋದೇನೆ. ಹಾಗೆ ಇದಲ್ಲದೆ ಇನ್ನು ಯಾವ ರೀತಿ ಹೇಳ್ಬೋದು ಅಂತ ಹೇಳಿದ್ರೆ, ಟೆಲಿಕಾಲರ್ ಆಯಿತು, ಅದಕ್ಕೆ ರೈಟಿಂಗ್ ವರ್ಕ್ ಆಯಿತು, ಟೈಪಿಂಗ್ ವರ್ಕ್ ಆಯಿತು. ಹಾಗೆ ಇನ್ಯಾವ ಥರ ಅಂದರೆ ಇವಾಗ ಆಡಿಯೋನ ರೆಕಾರ್ಡ್ ಮಾಡಿ ಕಳಿಸೋದು, ಈಗ ವಾಯ್ಸ್ ಓವರ್ ಕೊಡೋದು ಅಂದರೆ ಬೇರೆಯವ್ರಿಗೆ ಲ್ಯಾಂಗ್ವೇಜು ಗೊತ್ತಿಲ್ಲದೆ ಇದ್ದವ್ರಿಗೆ ನಮಗೆ ಗೊತ್ತಿರೋ ಅಂಥ ಲ್ಯಾಂಗ್ವೇಜ್ನ ರೆಕಾರ್ಡ್ ಮಾಡಿ ಅವ್ರಿಗೆ ಸೆಂಡ್ ಮಾಡೋ ಅಂಥದ್ದು, ಇದು ಕೂಡ ಒಂದು ರೀತಿ ವರ್ಕ್ ಫ್ರಮ್ ಹೋಮ್. ಇದನ್ನು ಸುಮಾರು ಜನ ಮಾಡ್ತಾ ಇದ್ದಾರೆ. ಈ ರೀತಿ ತುಂಬ ವರ್ಕ್ ಫ್ರಮ್ ಹೋಮ್ ಹುಡುಕ್ತೀವಿ ಅಂದರೆ ತುಂಬ ಸಿಗುತ್ತೆ. ಬಟ್ ಏನಂದರೆ ಇದರಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ, ಹಾಗೆ ಇನ್ನೊಂದು ಚಾಪ್ನ ವರ್ಕ್ ಅಂದರೆ ಟೈಪಿಂಗ್ ಮಾಡೋ ಅಂಥದ್ದು, ಅದು ಕೂಡ ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಅದು ಕೂಡ ಯಾವುದೇ ರೀತಿ ಅದು ಇದರಿಂದ ಯಾವುದೇ ರೀತಿಯ ಅರ್ನಿಂಗ್ಸ್ ಅಂತೂ ಆಗೋದಿಲ್ಲ ನನ್ನ ಪ್ರಕಾರ. ಅದು ಯಾವ ರೀತಿ ಅಂತ ಹೇಳಿದ್ರೆ, ನಾನು ಯಾವ ರೀತಿ ಅನ್ನೋದು ಹೇಳ್ತೀನಿ ಕೇಳಿ. ಟೆಲಿಕಾಲರಾಗಿ ನಾವು ವರ್ಕ್ ಮಾಡ್ತೀವಿ ಅಂತ ಹೇಳಿದ್ರೆ ಅವರು ನಮಗೆ ಟಾರ್ಗೆಟ್ ಅನ್ನೋದನ್ನ ಕೊಡ್ತಾರೆ. ಹಾಗೆ ಇದಕ್ಕೆ ಜಾಯ್ನಿಂಗ್ ಆಗಬೇಕಾದ್ರೆ ಇಷ್ಟು ಫೀಸ್ ಅಂತ, ಫೀಸ್ ಅನ್ನೋದಕ್ಕಿಂತ ಆ ವರ್ಕ್ಗೆ ಜಾಯ್ನ್ ಆಗೋದಕ್ಕೇ ನೀವು ಅಮೌಂಟ್ ಇಷ್ಟು ಕಟ್ಟಬೇಕು. ಮಿನಿಮಮ್ 500 ಅಂತೂ ಕಟ್ಟಿಸ್ಕೊಂಡೇ ಕಟ್ಟಿಸ್ಕೊತಾರೆ ಕೈಯಿಂದ, ನಮ್ಮ ಕೈಯಿಂದ 500 ಅಮೌಂಟ್ನ ಅವ್ರು ಕಟ್ಟಿಸ್ಕೊತಾರೆ ಟೆಲಿಕಾಲರಾಗಿ ನಾವು ವರ್ಕ್ ಮಾಡ್ತೀವಿ ಮನೇಲೇ ಕೂತ್ಕೊಂಡು ಅಂತ ಅಂದರೆ. ಹಾಗೆ ನಿಮ್ಮ ಹತ್ರ ಒಳ್ಳೆ ಫೋನ್ ಇರಬೇಕು ಅಂತ ಹೇಳ್ತಾರೆ. ಹಾಗೆ ನೀವೇ ಕರೆನ್ಸಿ ಹಾಕಿಸ್ಕೋಬೇಕು ಅಂತಲೂ ಕೂಡ ಹೇಳ್ತಾರೆ.
ಅದೊಂದ. ಅದಾದಮೇಲೆ ನಾವು ಇದು ಯಾವ ರೀತಿ ಅಂದರೆ, ಇದರಲ್ಲಿ ಸುಮಾರು ಥರ ಇದೆ ಟೆಲಿಕಾಲರಲ್ಲೇ. ಅಂದರೆ ಒಬ್ಬೊಬ್ರದ್ದು ಅರ್ನಿಂಗ್ಸ್ ಕೂಡ ಆಗಿರ್ಬೋದು, ನಾನು ಆಗೋದೇ ಇಲ್ಲ ಅಂತಲೂ ಹೇಳ್ತಾ ಇಲ್ಲ. ಬಟ್ ಇದರಿಂದ ತುಂಬ ಮೋಸನೇ ಇರೋದು. ಯಾವ ರೀತಿ ಅಂದರೆ, ನಾವೇ ಅಮೌಂಟ್ನ ಕಟ್ಬಿಟ್ಟು ಅದಕ್ಕೆ ಜಾಯ್ನ್ ಆಗಿದ್ವಿ ಅಂತ ಅಂದ್ಕೊಳ್ಳಿ. ಆಮೇಲೆ ಅವರೊಂದು ವಾಟ್ಸಪ್ ನಂಬರ್ನ ಸೆಂಡ್ ಮಾಡಿರ್ತಾರೆ. ಆ ನಂಬರ್ಗೆ ನಾವು ಮೆಸೇಜ್ ಮಾಡ್ತೀವಿ ಅಂತ ಅಂದ್ಕೊಳ್ಳಿ. ಮೆಸೇಜ್ ಮಾಡ್ತೀವಿ ವಾಟ್ಸಪ್ಪಲ್ಲಿ. ಮೆಸೇಜ್ ಮಾಡಿದ ತಕ್ಷಣ ಅವ್ರು ನಮಗೆ ಒಂದು ಲಿಂಕ್ನ ಶೇರ್ ಮಾಡಿಕೊಡ್ತಾರೆ. ಆ ಲಿಂಕ್ನ ಓಪನ್ ಮಾಡಿದ ತಕ್ಷಣ ಅದ್ರ ಫುಲ್ ಡೀಟೇಲ್ಸ್ ಇರುತ್ತೆ. ಅಲ್ಲಿ ಗ್ರೂಪ್ಗೆ ಜಾಯ್ನ್ ಆಗೋರು ಜಾಯ್ನ್ ಆಗಿ ಅಂತ ಇರುತ್ತೆ. ನಾವು ಮಾಮೂಲಿ ಇವಾಗ ಎಲ್ಲರೂ ಕೂಡ ಲಿಂಕ್ ಓಪನ್ ಮಾಡಿದ ತಕ್ಷಣ ಜಾಯ್ನ್ ಅಂತ ತೋರಿಸುತ್ತೆ. ಅದನ್ನು ಪ್ರೆಸ್ ಮಾಡ್ತೀವಿ, ಆ ಗ್ರೂಪ್ಗೆ ಜಾಯ್ನ್ ಆಗ್ತೀವಿ. ಬಟ್ ಆ ಗ್ರೂಪ್ಗೆ ಜಾಯ್ನ್ ಆದಮೇಲೆ ಏನಾಗುತ್ತೆ ಅನ್ನೋದೇ ಇಲ್ಲಿ ಮೇನ್ ಇಂಪಾರ್ಟೆಂಟು. ಗ್ರೂಪಿಗೆ ಜಾಯ್ನ್ ಆಗ್ತೀವಿ, ಅವಾಗ ಅವರು ಮೆಸೇಜ್ ಮಾಡ್ತಾ ಹೋಗ್ತಾರೆ. ಹಾಯ್ ಹಾಯ್ ಫ್ರೆಂಡ್ಸ್ ಅಂತ ಏನಾದರೂ ಒಂದು ಮೆಸೇಜ್ ಮಾಡ್ತಾರೆ. ನಾವೆಲ್ಲರೂ ಕೂಡ ಆಮೇಲೆ ನಾವೆಲ್ಲರೂ ಕೂಡ ಹಾಯ್ ಅಂತ ಮತ್ತೆ ರಿಪ್ಲೈ ಮಾಡ್ತೀವಿ. ಅದಾದಮೇಲೆ ವರ್ಕ್ ಬಗ್ಗೆ ತಿಳ್ಕೊಬೇಕು ಅಂದರೆ ಸ್ವಲ್ಪ ವೆಯ್ಟ್ ಮಾಡಿ ಅಂತೇಳಿ ಇನ್ನೂ ಒಂದು ಮೆಸೇಜ್ ಕೊಡ್ತಾರೆ. ನಾವು ಅದನ್ನು ಕೂಡ ತಿಳ್ಕೊಂಡು ಒಂದು ಸ್ವಲ್ಪ ವೆಯ್ಟ್ ಮಾಡ್ತೀವಿ. ನಾವು ಏನೋ ನಮಗೆ ಮೆಸೇಜ್ ಬರುತ್ತೆ ಅಥವಾ ಕಾಂಟ್ಯಾಕ್ಟ್ನ ಕಳಿಸ್ತಾರೆ, ನಾವು ಅದರಿಂದ ಏನಾದರೂ ಸಂಪಾದನೆ ಮಾಡ್ಬೋದೇನೋ, ಈ ರೀತಿ ಏನಾದ್ರು ಕಾಲ್ ಮಾಡಿ ಅದರಿಂದ ನಾವು ಸಂಪಾದನೆ ಮಾಡಿಕೊಂಡು ಅಮೌಂಟ್ನ ನಾವು ತಿಂಗಳಿಗೆ ಇಷ್ಟು ಅರ್ನಿಂಗ್ಸ್ ಮಾಡ್ಬೋದೇನೋ ಅಂತ ನಾವು ತಿಳ್ಕೊಂಡಿರ್ತೀವಿ. ಬಟ್ ಇದರಲ್ಲಿ ಒಳ್ಳೇದು ಕೂಡ ಇದೆ. ಕೆಲವೊಂದು ಕೊಡ್ತಾರೆ, ಏನಾದರೂ ನಾವು ಪ್ರಾಡಕ್ಟ್ ಏನಾದರೂ ಒಂದು ಕಾಲ್ ಮಾಡಿ ಸೇಲ್ ಮಾಡಿಸೋದು ಅಥವಾ ಯಾವುದಾದ್ರೂ ಲೋನ್ನ ಮಾಡಿಸ್ಕೊಡೋದು ಅಥವಾ ಕ್ರೆಡಿಟ್ ಕಾರ್ಡ್ ಮಾಡಿಸೋದು, ಈ ರೀತಿ ಮಾಡಿಸಿದ್ರು ಕೂಡ ನಾವು ನಮಗೆ ಮಂತ್ಲಿ ಟಾರ್ಗೆಟ್ ಅಂತ ಇರುತ್ತೆ. ನೀವು ಇಷ್ಟು ಮಾಡಿಸಿದ್ರೆ ಇಷ್ಟು ಅಮೌಂಟ್ ಸಿಗುತ್ತೆ ಅಂತ. ಅದು ಸ್ಯಾಲ್ರಿ ಥರನೂ ಇರಲ್ಲ, ಟಾರ್ಗೆಟ್ ನಾವು ಹೆಂಗೆ ರೀಚ್ ಮಾಡ್ತೀವೋ ಹಂಗೆ ನಮಗೆ ಅಮೌಂಟ್ ಸಿಗ್ತಾ ಹೋಗುತ್ತೆ. ಅದಾದರೆ ಒಂದು ಪಕ್ಷ ಪರವಾಗಿಲ್ಲ. ಬಟ್ ಇದರಲ್ಲಿ ಬೇರೆ ಥರನೂ ಕೂಡ ಇದೆ, ಯಾರು ಕೂಡ ಇದನ್ನು ನಂಬೇಡಿ. ಏನಕ್ಕಂದರೆ ಫಸ್ಟ್ ಆ ರೀತಿ ನಾವೇನೋ ವೆಯ್ಟ್ ಮಾಡ್ತಾ ಇರ್ತೀವಿ ಜಾಬ್ ಬಗ್ಗೆ ಏನೋ ಹೇಳ್ತಾರೆ ಅಂತ. ಬಟ್ ಏನಾಗುತ್ತೆ, ಅದೇ ಗ್ರೂಪಲ್ಲಿ ಮೆಸೇಜ್ ಬರುತ್ತೆ ಮತ್ತೆ. ಇದರಲ್ಲಿ ಯಾರಾದರೂ ಜೆಂಟ್ಸ್ ಇದ್ದರೆ, ಅಂದರೆ ಯಾವ್ದಾದ್ರು ಗಂಡಸ್ರು ಏನಾದರೂ ಈ ಗ್ರೂಪಲ್ಲಿ ಜಾಯ್ನ್ ಆಗಿದ್ರೆ ಇವಾಗಲೇ ಎಕ್ಸಿಟ್ ಆಗಿಬಿಡಿ, ಓನ್ಲಿ ಫೀಮೇಲ್ಸ್ ಮಾತ್ರ ಈ ಗ್ರೂಪ್ ಇರೋದು ಅಂತೇಳಿ ಮತ್ತೆ ಇನ್ನೊಂದು ಮೆಸೇಜ್ ಕೊಡ್ತಾರೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಮೆಸೇಜು ಎಲ್ಲರೂ ಕೂಡ ಎದುರ್ಕೊಂಡು ಜೆಂಟ್ಸು ಎಕ್ಸಿಟ್ ಆಗಿಬಿಡ್ತಾರೆ. ಯಾಕೆಂದರೆ ವಾಯ್ಸು ಅವ್ರು ಹೇಳೋದು ಯಾವ ರೀತಿ ಅಂದರೆ, ನಮಗೆ ಹುಡುಗಿರ್ ವಾಯ್ಸಲ್ಲಿ ಮಾತಾಡೋರು, ಹುಡುಗಿರ್ ಥರ ಮಾತಾಡೋರು ಮಾತ್ರ ಬೇಕಾಗಿರೋದು, ಅವ್ರ ವಾಯ್ಸಲ್ಲಿರೋರು ಮಾತ್ರ ಈ ಗ್ರೂಪಲ್ಲಿ ಇರ್ಬೋದು, ಮಿಕ್ಕಿದವರು ಅಂದರೆ ಜೆಂಟ್ಸ್ ಥರ ಮಾತಾಡೋರು ಎಕ್ಸಿಟ್ ಆಗಿ, ಅಂದರೆ ನಮಗೆ ಹುಡುಗರ ವಾಯ್ಸ್ ಬೇಡ, ಜೆಂಟ್ಸು ಎಕ್ಸಿಟ್ ಆಗಿಬಿಡಿ ಈ ಗ್ರೂಪಿಂದ, ಓನ್ಲಿ ಫೀಮೇಲ್ಸ್ ಮಾತ್ರ ಇರಬೇಕು ಅಂತ ಅವರು ನಮಗೆ ಹೇಳ್ತಾರೆ. ನಾವೆಲ್ಲ ಅನ್ಕೋತೀವಿ, ಈಗ ಟೆಲಿಕಾಲರ್ ಅಂದರೆ ಎಲ್ರಿಗೂ ಗೊತ್ತಿರೋದು ಲೇಡೀಸು ಮಾತಾಡೋದೆ ಅಲ್ವಾ. ಇವಾಗ ಯಾವುದೇ ಒಂದು ಕಾಲ್ ಬರಲಿ, ಒಂದು ಕರೆನ್ಸಿ ಇಲ್ಲ ಅಂತ ಹೇಳೋದು ಕೂಡ ಲೇಡೀಸೇ, ಅವ್ರ ವಾಯ್ಸೇ ಬರೋದು. ಕರೆನ್ಸಿ ಅಥವಾ ಏನೇ ಒಂದು ಇನ್ಫಾರ್ಮೇಷನು, ಅಂದರೆ ಯಾವುದೋ ಒಂದು ಲೋನ್ ಬಗ್ಗೆನೋ, ಮೊಬೈಲಲ್ಲಿ ಯಾವುದೇ ಒಂದು ಬೇರೆ ಒಂದು ಆಡಿಯೋ ರೆಕಾರ್ಡ್ ಬರುತ್ತೆ ಅಂದರೆ ಅಲ್ಲೆಲ್ಲ ನಿಮಗೆ ಗೊತ್ತು ಹುಡುಗಿರದೇ ವಾಯ್ಸ್ ಬರೋದು. ನಾವು ಆ ರೀತಿ ಏನೋ ಇರ್ಬೋದು ಅಂತ ನಾವು ತಿಳ್ಕೊಂಡಿರ್ತೀವಿ, ಬಟ್ ಆ ರೀತಿ ಎಲ್ಲ ಇದು. ಫೀಮೇಲ್ದು ಇದ್ದವ್ರು ಮಾತ್ರ ಇರಿ, ನೀವು ಜೆಂಟ್ಸ್ ಆಗಿದ್ರೆ ಅಂದರೆ ಮೇಲ್ ಆಗಿದ್ರೆ ಎಕ್ಸಿಟ್ ಆಗಿಬಿಡಿ ಅಂತ ಅವ್ರು ಹೇಳ್ತಾರೆ. ಅದಾದಮೇಲೆ ಎಕ್ಸಿಟ್ ಆದಮೇಲೆ ಅದನ್ನು ಕನ್ಫರ್ಮ್ ಕೂಡ ಮಾಡ್ಕೋತಾರೆ ಅವರು. ಯಾವ ರೀತಿ ಅಂದರೆ ನಿಮ್ಮದು ವಾಯ್ಸು ರೆಕಾರ್ಡು ಯಾವ ರೀತಿ ಇದೆ ಅನ್ನೋದನ್ನ ನಾವು ತಿಳ್ಕೊಬೇಕು, ನೀವು ಒಂದೊಂದು ಆಡಿಯೋನ ನಮಗೆ ಸೆಂಡ್ ಮಾಡಿ, ಏನಾದರೂ ಮಾತಾಡಿ ನೀವು ಸೆಂಡ್ ಮಾಡಿ ಅಂತ ಹೇಳ್ತಾರೆ. ನಾವು ಕೂಡ ನಮ್ಮದು ವಾಯ್ಸ್ ಹೆಂಗಿದೆ ಏನೋ ಕರೆಕ್ಟಾಗಿ ತಿಳ್ಕೊಳ್ಳೋಕ್ಕೆ ಈ ಥರ ಮಾಡ್ತಿರ್ಬೋದು ಅಂತ ನಾವು ಕೂಡ ಸೆಂಡ್ ಮಾಡ್ತೀವಿ.
ಬಟ್ ಅದರಿಂದ ಏನಾಗುತ್ತೆ, ಆಮೇಲೆ ಏನಾಗುತ್ತೆ ಗೊತ್ತಾ, ವಾಯ್ಸು ಎಲ್ಲ ರೆಡ್ ಮಾಡಾದಮೇಲೆ ಏನು ಮಾಡ್ತಾರೆ, ಇದರಲ್ಲಿ ಎರಡು ಟೈಪ್ ವರ್ಕ್ ಇದೆ. ಒಂದು ಆಡಿಯೋ ಕಾಲು, ಇನ್ನೊಂದು ವೀಡಿಯೋ ಕಾಲು. ಎರಡು ಟೈಪ್ ವರ್ಕ್ ಇದೆ ಅಂತ ಹೇಳಿ ನಮಗೆ ತಿಳಿಸ್ತಾರೆ. ನೀವು ಆಡಿಯೋ ಕಾಲಿಗೆ ಸೇರಿಕೊಂಡ್ರೆ ಇದರಲ್ಲಿ ನಿಮ್ಮದು ಮುಖ ಯಾವ, ನೀವು ಎಲ್ಲಿದ್ದೀರಾ ಏನು ಅಂತ ಯಾರಿಗೂ ಗೊತ್ತಾಗಲ್ಲ. ನಿಮ್ಮ ಫೇಸ್ ಕೂಡ ಅಲ್ಲಿ ನಾವು ರಿವೀಲ್ ಮಾಡಲ್ಲ ಆಡಿಯೋ ಕಾಲಲ್ಲಿ. ಆದರೆ ನಿಮಗೆ ಸಂಬಳ ಕಮ್ಮಿ. ವೀಡಿಯೋ ಕಾಲಲ್ಲಾದರೆ ನೀವು ಯಾರು ಅನ್ನೋದು ಗೊತ್ತಾಗುತ್ತೆ. ನೀವು ವೀಡಿಯೋ ಕಾಲ್ ಮಾಡಿನೇ ಮಾತಾಡಬೇಕು. ಹಾಗೆ ವೀಡಿಯೋ ಕಾಲಲ್ಲಿ ಫೇಸ್ ಎಲ್ಲ ಮಾಮೂಲಿ ಗೊತ್ತಾಗುತ್ತೆ ನೀವು ಯಾರು ಅಂತ. ನೀವು ಈ ವೀಡಿಯೋ ಕಾಲಿಗೆ ಕೆಲ್ಸಕ್ಕೆ ಸೇರಿಕೊಂಡ್ರೆ ನಿಮಗೆ ಅಮೌಂಟ್ ತುಂಬ ಜಾಸ್ತಿ ಕೊಡ್ತೀವಿ. ಆಡಿಯೋ ಕಾಲಿಗೆ ಸೇರಿಕೊಂಡ್ರೆ ಕಮ್ಮಿ ಅಂದರೆ ಅದಕ್ಕಿಂತ ಸ್ವಲ್ಪ ಅಮೌಂಟ್ ಇದು ಕಮ್ಮಿ ಅಂತ ನನ್ನ ಕೂಡ ಅವರು ತಿಳಿಸ್ಕೊಡ್ತಾರೆ. ನಾವೇನಂತ ತಿಳ್ಕೊಬಿಡ್ತೀವಿ, ನಾವು ಇದೇನೋ ಒಳ್ಳೇದಿದೆ ಆಡಿಯೋ ಕಾಲೇ, ನಾವು ಯಾರು ಅಂತಲೇ ಗೊತ್ತಾಗಲ್ವಲ್ಲ, ಆಡಿಯೋ ಕಾಲಿಗೆ ಸೇರ್ಕೋಬೋದು, ಅದರಿಂದನೂ ನಾವು ಅರ್ನಿಂಗ್ಸ್ ಮಾಡ್ಬೋದು ಅಂತ ನಾವು ತಿಳ್ಕೊತೀವಿ. ಬಟ್ ಇದೇನಂತ ಹೇಳಿದ್ರೆ, ಈಗ ಬೇರೆ ಗಂಡಸರ ಜೊತೆ ನಾವುಗಳು ಫೋನಲ್ಲಿ ಮಾತಾಡಬೇಕಂತೆ. ಈ ರೀತಿ ಮಾತಾಡೋದ್ರಿಂದ ನಮಗೆ ಅಮೌಂಟ್ ಕೊಡ್ತಾರಂತೆ. ಇದನ್ನು ಮರ್ಯಾದೆ ಹೆಸರು ಮಾಡೋ ಕೆಲಸ ಅಂತಾರೆ. ಅದರಿಂದ ಇದು ಯಾರು ಕೂಡ ನಂಬೇಡಿ, ತುಂಬ ಫೇಕು. ಯಾರು ಕೂಡ ಈ ಬಲೆಗೆ ಹೋಗಿ ಬಿದ್ಬಿಟ್ಟು ನಿಮ್ಮ ಜೀವನನ ಹಾಳು ಮಾಡ್ಕೊಬೇಡಿ ಅಂತೇಳಿ ಈ ಲಾಗಲ್ಲಿ ತಿಳಿಸ್ತಾ ಇದ್ದೀನಿ ನಾನು. ಇದು ನನ್ನ ಫ್ರೆಂಡ್ಗೆ ಆಗಿರೋ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡ್ರೆ ನನ್ನಿಂದ 4 ಜನಕ್ಕೆ ಒಳ್ಳೇದಾಗತ್ತೆ ಅಂತೇಳಿ ಇವತ್ತು ಲಾಗಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋ ಕಾಲ್ ಅಂದರೆ ಇನ್ನೂ ವಿಚಿತ್ರವಾಗಿರುತ್ತೆ. ಅಂದರೆ ಅಶ್ಲೀಲ ಚಿತ್ರಗಳು ಅಂದರೆ ಎಲ್ರಿಗೂ ಗೊತ್ತಿರುತ್ತೆ. ಆ ರೀತಿ ವಿಡಿಯೋ ಕಾಲಲ್ಲಿ ನಾವು ವಿಡಿಯೋ ಕಾಲ್ ಮಾಡಿದ್ರೆ ಎಲ್ರಿಗೂ ಗೊತ್ತು, ಯಾರೇ ಆದರೂ ಅಷ್ಟೇ ಅಲ್ವಾ, ಯಾರ್ಯಾರಿಗೂ ಗೊತ್ತಿಲ್ಲದವ್ರಿಗೆಲ್ಲ ವಿಡಿಯೋ ಕಾಲ್ ಮಾಡೋಕ್ಕಾಗತ್ತಾ? ಅದರಿಂದ ವಿಡಿಯೋ ಕಾಲ್ ಮಾಡ್ತೀವಿ, ಅಮೌಂಟ್ ಜಾಸ್ತಿ ಸಿಗುತ್ತೆ ಅಂತ ಒಬ್ಬೊಬ್ಬರು ಏನೂ ಮಾಡೋಕ್ಕಾಗಲ್ಲ, ಅವ್ರದ್ದು ಅಮೌಂಟ್ ಬೇಕೇ ಬೇಕು ಅನ್ನೋರು ಏನು ಬೇಕಾದ್ರೂ ಮಾಡ್ತಾರೆ. ಬಟ್ ನಮ್ಗಳಿಗೆಲ್ಲ ಅದು ಇಷ್ಟ ಆಗಲ್ಲ. ನಾವೇನಾದರೂ ಅಂತ ಆ ರೀತಿ ಏನಾದ್ರು ಮಾಡಬೇಕು ಅಂದರೆ ನಾವು ಇಷ್ಟೊಂದು ವರ್ಕ್ ಫ್ರಮ್ ಹೋಮ್ ಬೇಕು, ನಮಗೆ ಮನೇಲೆ ಕೂತ್ಕೊಂಡು ಮಾಡೋಂಥ ವರ್ಕ್ ಬೇಕು
ಅಂತ ಕಷ್ಟಪಡಬೇಕಾಗಿರಲಿಲ್ಲ.
ಆಡಿಯೋ ಕಾಲ್ ವರ್ಕ್ ಆದರೂ ಅಷ್ಟೇ, ಯಾರ ಹತ್ರ ಆದ್ರೂ ಫೋನಲ್ಲಿ ಮಾತಾಡ್ಕೊಂಡು ಕುತ್ಕೊಳ್ಳಿ ಅಂದರೆ ಯಾರು ಕೂಡ ಕುತ್ಕೊಳ್ಳೋದಿಲ್ಲ. ಅದು ಅಲ್ಲದೆ ನಮ್ಗೆ ಯಾರು ಅವ್ರು ಗೊತ್ತಿಲ್ಲ, ಅವ್ರು ಯಾರು ಅಂತಲೇ ನಮ್ಗೆ ಗೊತ್ತಿಲ್ಲ ಅಂತ ಅನ್ನೋ ಪರಿಸ್ಥಿತಿಲಿ ಯಾರು ಕೂಡ ಫೋನ್ ಮಾಡಿ ಮಾತಾಡೋಕ್ಕೆ ಹೋಗಲ್ಲ. ಏನಕ್ಕಂದರೆ ಅವೆಲ್ಲ ಸುಮ್ಮನೆ ಅದೆಲ್ಲ ಸರಿನೂ ಬರಲ್ಲ ಅಲ್ವಾ. ಅದರಿಂದ ಯಾವುದೇ ಹೆಣ್ಮಕ್ಳು ಕೂಡ ಆದರೂ ಅಷ್ಟೇ, ಆಮೇಲೆ ಮದುವೆ ಆಗದೆ ಪಾಪ ತಿಳುವಳಿಕೆ ಇರೋಂಥ ಹೆಣ್ಮಕ್ಳುಗಳಿರ್ತಾರೆ, ಅವರೇನೋ ಅಮೌಂಟ್ ಕೊಡ್ಬೋದು ಈ ರೀತಿ ಮಾತಾಡ್ಬಿಟ್ರೆ ಅಂತ ಏನಾದರೂ ಹೋಗ್ಬಿಟ್ಟು ಅವ್ರ ಬಲೆಗೆ ಬಿದ್ದರೆ ಇದರಿಂದ ನಿಮ್ಮ ಜೀವನ ನೀವೇ ಹಾಳು ಮಾಡ್ಕೋತೀರಾ. ಯಾರು ಕೂಡ ಈ ಕೆಲ್ಸಕ್ಕೆ ಹೋಗಿ ಟ್ರೈ ಕೂಡ ಮಾಡಬೇಡಿ. ಹಾಗೆ ವೀಡಿಯೋ ಕಾಲು ಅಷ್ಟೇ, ವೀಡಿಯೋ ಕಾಲು ಅಮೌಂಟ್ ಜಾಸ್ತಿ ಕೊಡ್ತಾರೆ. ಅದು ಏನೋ ಒಂದು ಕಾಲ್ ಮಾಡಿದ್ರೆ 5,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿರೋದು ಅವರು. ನೀವು ಯಾವುದು ನಂಬೇಡಿ, ಇದು ಕೂಡ ಮೋಸನೇ. ಟೆಲಿಕಾಲರು ಅಂದರೂ ಕೂಡ ನೀವು ವಿಚಾರಿಸ್ಬಿಟ್ಟು ಅದು ಯಾವುದಾದ್ರೂ ಒಂದು ಕಂಪ್ನಿ ಅದು ಕರೆಕ್ಟಾಗಿದೆಯಾ ಏನು, ಟ್ರಸ್ಟೆಡ್ ಕಂಪ್ನಿನ ಎಲ್ಲ ವಿಚಾರಿಸ್ಕೊಂಡು ನೀವು ಜಾಯ್ನ್ ಆಗಿ. ಯಾವುದೇ ಒಂದು ಮೋಸಕ್ಕೆ ಮನೇಲಿ ಸುಮ್ಮನೆ ಕುತ್ಕೊಳ್ಳೋದು ಬದಲು ಏನೋ ಮಾಡ್ಬೋದಲ್ಲ ಅಂತ ಹೋಗಿ ಇನ್ನೇನೋ ಮಾಡಿಕೊಂಡು ಜೀವನನ ಹಾಳು ಮಾಡ್ಕೋಬೇಡಿ ಫ್ರೆಂಡ್ಸ್. ನಾನು ಇವತ್ತು ನಾಗಲ್ಲಿ ಇದನ್ನು ತಿಳಿಸ್ಕೊಡ್ಬೇಕು ಅಂತ ತಿಳಿಸಿದ್ದೀನಿ. ಹಾಗೆ ಇನ್ನೂ ನಿಮಗೆ ಫುಲ್ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ಸ್ ಮಾಡಿ, ಆದಷ್ಟು ನನಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ.
ಸಪೋರ್ಟ್ ಮಾಡಿದರೆ ನಾನು ಇನ್ನೂ ಕೂಡ ಆದಷ್ಟು ವೀಡಿಯೋಸ್ಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ಮನೇಲಿ ಕೂತ್ಕೊಂಡು ಯಾವ ಯಾವ ರೀತಿ ವರ್ಕ್ ಮಾಡ್ಬೋದು ಲೇಡೀಸು, ಯಾವ್ಯಾವ ರೀತಿ ಬುದ್ಧಿ ಉಪಯೋಗಿಸಿದ್ರೆ ಹೆಂಗೆ ಮಂತ್ಲಿ ಇಷ್ಟು ಅಮೌಂಟ, ಅದೇ ನಿಮ್ಮ ಕೈಲಾದಷ್ಟು ಅಮೌಂಟು ಅಟ್ಲೀಸ್ಟ್ ಮಿನಿಮಮ್ ಒಂದು 10,000ನಾದರೂ ಅರ್ನಿಂಗ್ಸ್ ಮಾಡ್ಬೋದು ಮನೇಲೇ ಕೂತ್ಕೊಂಡು ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದು ನಾವು ತಿಳ್ಕೊಬೇಕು ಅನ್ನೋದೇ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತೇಳಿ ಇವತ್ತು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.